ಎಸ್, ನಮಸ್ಕಾರ ವೀಕ್ಷಕರೇ. ಮೈಸೂರು ಕೊಡಗು ಸಂಸದ ಪ್ರತಾಪ ಸಿಂಹ ಅವರು ಸತತವಾಗಿ ಚುನಾವಣೆಗೆ ಯಾವಾಗ ಅವರು ಬಿ ಫಾರಂ ತಗೊಂಡು BJPಯಿಂದ ಸ್ಪರ್ಧೆಯನ್ನು ಮಾಡಿದ್ರು, ಅಲ್ಲಿಂದ ಇಲ್ಲಿ ತನಕ ಸತತವಾಗಿ ಗೆಲ್ತಾ ಬರ್ತಿದ್ದಾರೆ. ಅವರು ಏನು ಮಾಡಿದರು, ಏನು ಮಾಡಲಿಲ್ಲ, ಎಷ್ಟು ಅಭಿವೃದ್ಧಿ ಮಾಡಿದರು, ಎಷ್ಟು ಇದೆ ಎಲ್ಲ ವಿಚಾರವನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ಉತ್ತಮವಾದ ಸಂಘಟನೆಯನ್ನು ಮಾಡ್ತಾರೆ. ಜೊತೆಗೆ ಹಿಂದೂ ಪರವಾದಂಥ ಧ್ವನಿಯನ್ನು ಎತ್ತಾರೆ. ಅವರ ಕಾರ್ಯಕರ್ತರಿಗೆ ಎಲ್ಲೇ ತೊಂದರೆ ಆಗಲಿ ಅವರ ಪರವಾಗಿ ಹೋಗಿ ನಿಲ್ತಾರೆ ಅನ್ನೋ ಮಾತಿದೆ. ಹಾಗಾಗಿ ಪ್ರತಾಪ್ ಸಿಂಹ ಅವರಿಗೆ ಪ್ರತಿ ಬಾರಿ ಕೂಡ ಏನು ಕೊಡಗು ಮತ್ತು ಮೈಸೂರು ಭಾಗದಲ್ಲಿ ಅವರು ಗೆಲುವನ್ನು ಸಾಧಿಸ್ತಾ ಬಂದಿದ್ದಾರೆ. ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತಾ ಬಂದಿದ್ದಾರೆ. ಈ ಬಾರಿ ಕೂಡ ಪ್ರತಾಪ್ ಸಿಂಹ ಅವರಿಗೆ ಬಿ ಫಾರ್ಮ್ ಸಿಕ್ಕಿದ್ದೇ ಆದರೆ ಅವರನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಇವರು ಈ ಬಾರಿ ಕೂಡ ಗೆಲ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ಕೊಡಗಲ್ಲಿ BJPಯ ಮತಗಳು ಹೆಚ್ಚಿದ್ದಾವೆ. ಹಾಗಾಗಿ BJP ಪರವಾದಂಥ ಕೊಡಗಲ್ಲಿ ಹೆಚ್ಚು ಓಟ್ ಬೀಳೋದ್ರಿಂದ ಮೈಸೂರಲ್ಲಿ ತನ್ನದೇ ಆದಂಥ ಒಂದು ವೋಟ್ ಬ್ಯಾಂಕ್ ಪ್ರತಾಪ್ ಸಿಂಹ ಅವರು ಸೃಷ್ಟಿ ಮಾಡ್ಕೊಂಡ್ರು. ಯೂತ್ಸ್ ಕೂಡ ಆಲ್ಮೋಸ್ಟ್ ಆಲ್ ಏನು ಕೊಡಗು ಮತ್ತು ಮೈಸೂರು ಭಾಗದ ಯುವಕರಿದ್ದಾರೆ, ಅವರೆಲ್ಲರೂ ಕೂಡ ಇವರಿಗೆ ಪ್ರತಾಪ್ ಸಿಂಹ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಂತಂದರೆ, ಈ ಬಾರಿ ಪ್ರತಾಪ್ ಸಿಂಹ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾರಾ ಅಥವಾ ಪ್ರತಾಪ್ ಸಿಂಹ ಅವರಿಗೆ ಬಿ ಫಾರ್ಮ್ ಸಿಗುತ್ತಾ ಅನ್ನೋದು ಇಲ್ಲಿ ಯಕ್ಷ ಪ್ರಶ್ನೆ ಆಗಿದೆ. ಕಾರಣ ಏನಂದರೆ, ಈಗಾಗಲೇ ಜಾತ್ಯತೀತ ಜನತಾದಳ ಅಥವಾ JDS ಏನಿದೆ ಅವರು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪಟ್ಟಿಯ ಪ್ರಕಾರ GT ದೇವೇಗೌಡರು ಅಥವಾ ಸಾರಾ ಮಹೇಶ್ ಇಬ್ಬರಲ್ಲಿ ನಾವು ಒಬ್ಬರನ್ನ ಅಲ್ಲಿ ಕ್ಯಾಂಡಿಡೇಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ ಅವರು 5 ಕ್ಷೇತ್ರಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಮೈಸೂರು ಕ್ಷೇತ್ರ ಕೂಡ ಸೇರಿದೆ. ಹಾಗಾಗಿ ಈ ಬಾರಿ ಯಾರಿಗೆ ಆ ಕ್ಷೇತ್ರ ಉಳಿಯುತ್ತೆ? ಒಂದು ವೇಳೆ ಭಾರತೀಯ ಜನತಾ ಪಕ್ಷ ದೇವೇಗೌಡರಿಗೆ ಏನು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ, ಅದ್ರ ಪ್ರಕಾರ ಅವರಿಗೆ ಅದನ್ನು ಬಿಟ್ಕೊಟ್ಟುತ್ತೆ ಆದರೆ ಪ್ರತಾಪ್ ಸಿಂಹ ಅವ್ರ ಕಥೆ ಏನು? ಬೇರೆ ಕಡೆ ಹೋಗಿ ಸ್ಪರ್ಧೆಯನ್ನು ಮಾಡ್ತಾರಾ ಅಥವಾ ರಾಜಕೀಯ ನಿವೃತ್ತಿಗೋಸ್ಕರ ಅಥವಾ ಸುಮ್ಮನೆ ಮನೆಯಲ್ಲಿ ಕೂರ್ತಾರಾ ಅಥವಾ ಇಂಡಿಪೆಂಡೆಂಟ್ ಆಗ್ತಾರಾ? ಕೆಲವು ಮೂಲಗಳ ಪ್ರಕಾರ ಪ್ರತಾಪ್ ಸಿಂಹ ಅವ್ರನ್ನ ಬೇರೆ ಒಂದು ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಲಿಕ್ಕೆ ಒತ್ತಾಯವನ್ನು ಮಾಡ್ತಿದ್ದಾರೆ ಅಂತ ಕೇಳಿಬಂದಿದೆ. ಆದರೆ ಪ್ರತಾಪ್ ಸಿಂಹ ಅವರು ಬೇರೆ ಕ್ಷೇತ್ರಗಳಲ್ಲಿ ನಿಲ್ಲಲಿಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಬದಲಾಗಿ ಒಂದು ವೇಳೆ ಅವರು ಬಿ ಫಾರಂ ಕೊಟ್ಟಿಲ್ಲ ಅಂದರೆ ತಟಸ್ಥವಾಗಿ ಉಳಿಯೋದು, ಇಲ್ಲ ಅಂತ ಅಂದರೆ ಇಂಡಿಪೆಂಡೆಂಟಾಗಿ ನಿಲ್ಲದ ಅಥವಾ ಬೇರೆ ಪಕ್ಷದಲ್ಲಿ ಹೋಗಿ ಟಿಕೆಟ್ ತಗೊಳ್ಳಿಕ್ಕೆ ಪ್ರಯತ್ನವನ್ನು ಪಡೋದ ಅನ್ನೋದ್ರ ಬಗ್ಗೆ ಅವರು ಮತ್ತು ಅವರ ಏನು ಫಾಲೋವರ್ಸ್ ಇದ್ದಾರೆ ಅವರೆಲ್ಲ ಕೂತ್ಕೊಂಡು ಚರ್ಚೆಯನ್ನು ಮಾಡ್ತಿದ್ದಾರೆ. ಜೊತೆಗೆ ಬೇರೆ ನಾಯಕರ ಜೊತೆ ಬೇರೆ ಒಂದು ಪಕ್ಷದ ನಾಯಕರನ್ನ ಟಚ್ಚಲ್ಲಿದ್ದಾರೆ ಪ್ರತಾಪ್ ಸಿಂಹ ಅವರು ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಎಲ್ಲ ಇನ್ನೊಂದು ಒಂದೊಂದೂವರೆ ತಿಂಗಳಲ್ಲಿ ಎಲ್ಲವೂ ಕೂಡ ಕನ್ಫರ್ಮ್ ಆಗ್ತದೆ. ಒಂದು ವೇಳೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಗಲೇ ಇಲ್ಲ, ಪ್ರತಾಪ್ ಸಿಂಹ ಅವರು ಬೆಂಬಲವನ್ನು ಕೊಟ್ಟು ನ್ಯೂಟ್ರಲ್ ಆಗಿ ಸುಮ್ಮನೆ ಸೈಲೆಂಟ್ ಆಗಿದ್ದರೆ JDS ಗೆಲ್ಲುತ್ತಾ? ಅಥವಾ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ಕಾಂಗ್ರೆಸ್ಗೆ ಗೆಲ್ಲೋ ಚಾನ್ಸ್ ಜಾಸ್ತಿ ಇದೆಯಾ? ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಮರೀದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.